ಅವರು ಸೌದಿಯವರು ಸೇರ್ಪಡೆ ಆಗ್ತಾರೆ ಅಂತೀರಾ ಸರ್?
ಕಾಂಗ್ರೆಸ್ಸಲ್ಲೂ ಕೂಡ ನಿಮ್ಗೆ ಎಲ್ಲ ರೀತಿಯಾದಂಥ ಗೌರವಗಳನ್ನ ಕೊಟ್ಟಿದ್ರು ನೀವು.
ನಾ ಇಲ್ಲಂತ ಹೇಳಿಲ್ಲ, ಇಲ್ಲಂತ ಹೇಳಿಲ್ಲ.
ಸೌದಿ
ಯಾಕೋ ಸರಿ ಆಗಿಲ್ಲ ಅಂತ ಆ ಸಂಸಾರ ಅಲ್ಲಿ
ನಮ್ಮ ಮನೆ ವಾಪಸ್ ಬಂದಿದ್ದೀನಿ ನಾವು ಕಾಂಗ್ರೆಸ್ ಅವ್ರಿಗೆ ಏನೂ ಬ್ಲೇಮ್ ಮಾಡಿಲ್ಲ, ಬ್ಲೇಮ್ ಮಾಡೋದೂ ಇಲ್ಲ.
ಹೇಗಿತ್ತು ಸರ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಹೇಗೆ?
ಈಗ ಅದೊಂದು ಮತ್ತೊಂದು ಸಲ ಕತೆ ಹೇಳ್ತೀನಲ್ಲ.
ಕಾರಣ ಏನು ಸರ್?
ಸರ್, ಈಗ
ಕಾರಣ ಏನು ಅಂತ
ಸಾಕಷ್ಟು ಅಸಮಾಧಾನ ಹೊರಹಾಕಿದ್ರಿ ಸರ್ ಬಿಜೆಪಿ ವಿರುದ್ಧ.
ಏನು ಕಾಂಗ್ರೆಸ್ ಬಿಡಲಿಕ್ಕೆ ಯಾವುದೇ ರೀತಿ ಅವ್ರು ಬ್ಲೇಮ್ ಮಾಡಿ ನಾ ಬಂದಿಲ್ಲ. ಅವ್ರಿಗೇನೋ ನನಗೆ ಅನ್ಯಾಯ ಮಾಡಿದರು, ಸ್ಥಾನಮಾನ ಕೊಟ್ಟಿಲ್ಲ, ಅದು ಯಾವುದನ್ನು ನಾವು ಅವ್ರ ಮೇಲೆ ಬ್ಲೇಮ್ ಮಾಡ್ತಾ ಇಲ್ಲ. ಸರ್ಕಾರ ಕೊಟ್ಟಿದ್ದಾರೆ, ಗೌರವ ಕೊಟ್ಟಿದ್ದಾರೆ, ಅವ್ರಿಗೆ thanks ಹೇಳಿ ಬಂದಿದ್ದೀನಿ. ಇಲ್ಲಿ ಭಾರತೀಯ ಜನತಾ ಪಾರ್ಟಿ ನಾವು 30-40 ವರ್ಷ ಮನೆ ಕಟ್ಟಿದಂಥ ಪಾರ್ಟಿ ಇದು, ಸಂಘಟನೆ ಮಾಡಿದಂಥ ಪಾರ್ಟಿ. 2 ಸಲ ಲೀಡರ್ ಆಫ್ ಅಪೋಸಿಷನ್ ಆಗಿ 10 ವರ್ಷ ಭಾರತೀಯ ಜನತಾ ಪಾರ್ಟಿ ಬಗ್ಗೆ ಇಡೀ ರಾಜ್ಯ ಸುತ್ತ ಹಾಕಿದಂಥ ವ್ಯಕ್ತಿ ನಾನು. ಹೀಗಾಗಿ ಇಲ್ಲಿ ಕಾರ್ಯಕರ್ತರ ಅಭಿಲಾಷೆ ಮತ್ತು ಏನೋ ಭಾವನೆಗಳಿದ್ದು ಅದಕ್ಕೆ ಸ್ಪಂದನೆ ಮಾಡಿ.
ಅವರು ಸೌದಿಯವರು ಸೇರ್ಪಡೆ ಆಗ್ತಾರೆ ಅಂತೀರಾ ಸರ್?
ಕಾಂಗ್ರೆಸ್ಸಲ್ಲೂ ಕೂಡ ನಿಮ್ಗೆ ಎಲ್ಲ ರೀತಿಯಾದಂಥ ಗೌರವಗಳನ್ನ ಕೊಟ್ಟಿದ್ರು ನೀವು.
ನಾ ಇಲ್ಲಂತ ಹೇಳಿಲ್ಲ, ಇಲ್ಲಂತ ಹೇಳಿಲ್ಲ.
ಸೌದಿ
ಯಾಕೋ ಸರಿ ಆಗಿಲ್ಲ ಅಂತ ಆ ಸಂಸಾರ ಅಲ್ಲಿ
ನಮ್ಮ ಮನೆ ವಾಪಸ್ ಬಂದಿದ್ದೀನಿ. ನಾವು ಕಾಂಗ್ರೆಸ್ ಅವ್ರಿಗೆ ಏನೂ ಬ್ಲೇಮ್ ಮಾಡಿಲ್ಲ, ಬ್ಲೇಮ್ ಮಾಡೋದೂ ಇಲ್ಲ.
ಹೇಗಿತ್ತು ಸರ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಹೇಗೆ?
ಈಗ ಅದೊಂದು ಮತ್ತೊಂದು ಸಲ ಕತೆ ಹೇಳ್ತೀನಲ್ಲ.
ಕಾರಣ ಏನು ಸರ್?
ಸರ್, ಈಗ
ಸಾಕಷ್ಟು ಅಸಮಾಧಾನ
ಕಾರಣ ಏನು ಅಂತ?
ಏನು ಕಾಂಗ್ರೆಸ್ ಬಿಡಲಿಕ್ಕೆ ಯಾವುದೇ ರೀತಿ ಅವ್ರು ಬ್ಲೇಮ್ ಮಾಡಿ ನಾ ಬಂದಿಲ್ಲ.
ಹೊರಹಾಕಿದ್ರಿ ಸರ್ ಬಿಜೆಪಿ ವಿರುದ್ಧ.
ಅವ್ರಿಗೇನೋ ನನಗೆ ಅನ್ಯಾಯ ಮಾಡಿದರು, ಸ್ಥಾನಮಾನ ಕೊಟ್ಟಿಲ್ಲ, ಅದು ಯಾವುದನ್ನು ನಾವು ಅವ್ರ ಮೇಲೆ ಬ್ಲೇಮ್ ಮಾಡ್ತಾ ಇಲ್ಲ. ಸರ್ಕಾರ ಕೊಟ್ಟಿದ್ದಾರೆ, ಗೌರವ ಕೊಟ್ಟಿದ್ದಾರೆ, ಅವ್ರಿಗೆ thanks ಹೇಳಿ ಬಂದಿದ್ದೀನಿ. ಇಲ್ಲಿ ಭಾರತೀಯ ಜನತಾ ಪಾರ್ಟಿ ನಾವು 30-40 ವರ್ಷ ಮನೆ ಕಟ್ಟಿದಂಥ ಪಾರ್ಟಿ ಇದು, ಸಂಘಟನೆ ಮಾಡಿದಂಥ ಪಾರ್ಟಿ. 2 ಸಲ ಲೀಡರ್ ಆಫ್ ಅಪೋಸಿಷನ್ ಆಗಿ 10 ವರ್ಷ ಭಾರತೀಯ ಜನತಾ ಪಾರ್ಟಿ ಬಗ್ಗೆ ಇಡೀ ರಾಜ್ಯ ಸುತ್ತ ಹಾಕಿದಂಥ ವ್ಯಕ್ತಿ ನಾನು. ಹೀಗಾಗಿ ಇಲ್ಲಿ ಕಾರ್ಯಕರ್ತರ ಅಭಿಲಾಷೆ ಮತ್ತು ಏನೋ ಭಾವನೆಗಳಿದ್ದು ಅದಕ್ಕೆ ಸ್ಪಂದನೆ ಮಾಡಿ.